ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತು ನಾನು ತೋರ್ಸೋಕೆ ಹೊರಟಿರೋದು ಬೆಳಗ್ಗೆಯಿಂದ ಏನೇನು ಕೆಲಸ ಆಗುತ್ತೆ ಮತ್ತು ಸಂಜೆಲಿ ನಾವು ಏನು ಕೆಲಸ ಮಾಡ್ತೀವಿ ಅಂತಂದು. ಬೆಳಗ್ಗೆಯಿಂದ ಲೇಬರ್ಸ್ಗಳು ಮಾಡ್ತಾರೆ, ಒಂದು ಮೂರು ಜನ ಬರ್ತಾರೆ ಲೇಡೀಸು. ಅವ್ರುಗಳು ಪ್ಯಾಕಿಂಗ್ ಕೆಲಸನ ಸ್ಟಾರ್ಟ್ ಮಾಡಿಕೊಂಡು ಅವರು ಒಂದಷ್ಟು ಕೆಲಸ ಅವ್ರ ಕೈಲಿ ಎಷ್ಟೆಷ್ಟು ಆಗುತ್ತೋ ಅಷ್ಟಷ್ಟು ಮಾಡಿಬಿಟ್ಟು ಹೋಗ್ತಾರೆ. ನಾವು ಮಕ್ಳುಗಳು ಸಂಜೆ 7 ಗಂಟೆಗೆ ಬರ್ತಾರಲ್ಲ ಮನೆಗೆ, ಆವಾಗ ನಾನು ಸ್ವಲ್ಪ 1 ಅವರ್ ಟೈಮ್ ಫ್ರೀ ಇದ್ದರೆ ಯಾಕೆ ವೇಸ್ಟ್ ಮಾಡಬೇಕು ಅಂತ ಹೇಳಿ ನಾನು ಮತ್ತು ಮಕ್ಳುಗಳಿಗೂ ಸ್ವಲ್ಪ ಖುಷಿ ಇರ್ತದಲ್ವ, ಅವ್ರು ಹೊರಗಡೆ ಎಲ್ಲ ಹೋಗೋದಕ್ಕಿಂತ ಮನೇಲೇ ನನಗೆ ಒಂಚೂರು ಹೆಲ್ಪ್ ಮಾಡಿಕೊಡ್ರು ಅಂದರೆ ಬಂದು ಮಾಡಿಕೊಡ್ತಾರೆ. ನಾನು ಮಾಡ್ತಿದ್ದೀನಿ ಅಂತ ಗೊತ್ತಾದರೆ ನನ್ನ ಜೊತೆ ಬಂದು ಕೂತ್ಕೊಂಡು ಮಾಡ್ತಾರೆ. ಇಲ್ಲಿ ನೋಡಿ, ನನ್ನ ಚಿಕ್ಕ ಮಗ ಸೀಲಿಂಗ್ ಮಾಡ್ತಿದ್ದಾನೆ, ನಾನು ಪ್ಯಾಕ್ ಮಾಡಿಕೊಡ್ತಿದ್ದೀನಿ, ಅವ್ನು ಸೀಲ್ ಮಾಡ್ತಿದ್ದಾನೆ, ನನ್ನ ದೊಡ್ಡ ಮಗ ಪಿನ್ ಮಾಡ್ತಿದ್ದಾನೆ. ಇದು ನೋಡಿ, ಈ ಶೀಟು, ಇದು ಜೀರಿಗೆ ಶೀಟು, 10 ರೂಪಾಯಿ ಪ್ಯಾಕೆಟ್ದು ಶೀಟ್ ಇದು. ಸುಮಾರು ಮಾಡಿದ್ವಿ ನಾವು, ಅವರು 7:30ಗೆ ಬಂದ್ರೂ 8-9 ಗಂಟೆವರೆಗೂ ಕೂತ್ಕೊಂಡು ಮಾಡಿಸ್ದೆ. ಒಂದು 20 ಶೀಟ್ ಮಾಡಿದ್ವಿ, ಒನ್ ಅವರಲ್ಲಿ ಒಂದು 20 ಶೀಟ್ ಮಾಡಿದ್ವಿ. ಇದೆಲ್ಲ ಲೇಬರ್ಸ್ ಬೆಳಗ್ಗೆ ರೆಡಿ ಮಾಡಿರುವಂಥ ಪೀಸ್ಗಳು. ಬೆಳಗ್ಗೆಯಿಂದ ಸುಮಾರು ಒಂದು 300 ಪೀಸು ಇವತ್ತು ರೆಡಿ ಆಯಿತು ಮನೇಲೇ ಲೇಬರ್ಸಿಂದ. ಅದರಲ್ಲಿ ಆರ್ಡರ್ಸ್ ಇದೆ, 250 ಪೀಸು ಆರ್ಡರ್ಸ್ ಇದೆ, ಸಪ್ರೇಟ್ ಆರ್ಡರ್ಸು ಪ್ಲಸ್ 100, ಈ ಒಟ್ಟು ಟೋಟಲ್ 350 ಆರ್ಡರ್ ಇದೆ. ಇದೆಲ್ಲ ಆರ್ಡರ್ ಪೀಸ್ಗಳು ಕೌಂಟ್ ಮಾಡಿ ಸೈಡಲ್ಲಿ ಇಕ್ಕಿರೋದು. ಅದು 250, ಇದು 100. ಮತ್ತು ಇದೆಲ್ಲ ಎಕ್ಸ್ಟ್ರಾ ಪೀಸಸ್ಗಳು. ಅಂದರೆ ಈಗ ಲೇಬರ್ಸ್ಗೆ ಕೆಲಸ ಇಲ್ಲದೆ ಕೂರಿಸ್ಬೇಕಲ್ಲ ಅಂತ ಹೇಳಿಬಿಟ್ಟು ಎಕ್ಸ್ಟ್ರಾ ಇರೋ ಏನು ಐಟಮ್ ಇರುತ್ತೆ ನಮ್ಮ ಹತ್ರ ಅದನ್ನು ಪ್ಯಾಕ್ ಮಾಡಿಸಿ ಇಕ್ಕಿರೋವಂಥದ್ದು ಇದಿಷ್ಟು. ಈಗ ಅವರು ಲೇಬರ್ಸ್ ಬಂದು ಕೇಳಿದ ತಕ್ಷಣ ನಾವು ಕೊಟ್ಬಿಡ್ಬೋದು. ಮತ್ತು ಇನ್ನೊಂದೇನಪ್ಪ ಅಂದರೆ ವಿಶೇಷ, ನಮ್ಮದು ನೇಮ್ದು ಬಂತು.
ನಮ್ಮದೇ ಒಂದು brand, PS brand, PS dry fruits and spices ಅಂತ ಹೇಳ್ಬಿಟ್ಟು ಒಂದು ಬ್ರ್ಯಾಂಡ್ನ ಕ್ರಿಯೇಟ್ ಮಾಡೋದು ತುಂಬ ಕಷ್ಟ. ಚಿಕ್ಕದಾಗಿರ್ಬೋದು, ನಂದು ಪುಟಾಣಿದು, ಇದೇನಷ್ಟು ದೊಡ್ಡ ಹಿಂಸೆ ಅನ್ನಿಸ್ಲಿಲ್ಲ. ಪುಟಾಣಿದಾಗಲಿ ದೊಡ್ಡದಾಗಲಿ ಬ್ರ್ಯಾಂಡ್ ಅಂತ ಅಂದರೆ ಅದು ಬ್ರ್ಯಾಂಡೇ ಅಲ್ವಾ. ನಮ್ಮದೇ ಆದಂಥ ಒಂದು ಬ್ರ್ಯಾಂಡ್ ಕೂಡ ಬಂತಿವತ್ತು. ಇದು ನಮ್ಮ ಹತ್ರ ಸಿಗುವಂಥ spices items, dry fruits items ಇದೇನೆ. ಅದನ್ನೇ ನಾನು ಈ ಥರ ಮಾಡಿಬಿಟ್ಟು ಹಾಕಿದ್ದೀನಿ ದೇವ್ರ ಮನೆ ಮುಂದೆ. ಏನೋ ಒಂದು ಒಳ್ಳೇದಾಗ್ಬೋದು ಅನ್ನೋ ನಂಬಿಕೆಲಿ. ದೇವರು ಕಾಪಾಡಬೇಕಷ್ಟೇ, ನಮಗೂ ಒಳ್ಳೇದಾಗಬೇಕು, ಬೇರೆಯವ್ರಿಗೂ ಒಳ್ಳೇದಾಗೋ ಥರ ನೋಡ್ಕೋಬೇಕಷ್ಟೆ. Thank you.